ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯನ್ನು ನೋಡುವ. ಇದು ರಿಕ್ವೆಸ್ಟೆಡ್ ಆಗಿರುವಂತಹ ಒಂದು ವಿಡಿಯೋ. ಇದರಲ್ಲಿ ಅವರು ಕೇಳಿರುವಂಥದ್ದು ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ U D R P U P U D R ಅದು ಪ್ರಜಾಪ್ರಭುತ್ವದ ಮಾನವ ಹಕ್ಕುಗಳ ಘೋಷಣೆ, ಪ್ರಜಾಪ್ರಭುತ್ವದ ಮಾನವ ಹಕ್ಕುಗಳ ಘೋಷಣೆಯಾಗಿರುವಂಥದ್ದು. ಅದು ಪಿ ಯು ಸಿ ಎಲ್ ಮತ್ತು ಪಿ ಯು ಡಿ ಆರ್ ಇದೆರಡೂ ಕೂಡ ಒಂದೇ, ಅಂದರೆ ಎರಡೂ ಸಂಘಟನೆ, ಅದೊಂದು ಸಂಘಟನೆ. ಒಂದು ಮಾತಿನಲ್ಲಿ ಹೇಳುವುದಾದರೆ ಇವು ಇವೆರಡೂ ಕೂಡ ಒಂದು ಸಂಘಟನೆ. ಯು ಡಿ ಆರ್ ಇರ್ಬೋದು ಅಥವಾ ಯು ಸಿ ಎಲ್ ಇರ್ಬೋದು, ಇದೆರಡೂ ಕೂಡ ಒಂದು ಸಂಘಟನೆ. ಈ ಸಂಘಟನೆ ಸದಾಕಾಲದಲ್ಲಿ ಎಚ್ಚರದಿಂದ ಇದ್ದು ಜಾಗತಿಕ ಬದಲಾವಣೆಗೆ ಸೇರಿದಂತೆ ಎಲ್ಲ ಅಂಶವನ್ನು ಕೂಡ ಅವರು ಗಮನದಲ್ಲಿ ಇಟ್ಕೊಳ್ತಾರೆ, ಇಡೀ ಸಮಾಜವನ್ನು ನೋಡ್ಕೊಂಡಿರ್ತಾರೆ. ಈ ಎರಡು ಸಂಘಟನೆಗಳೇನು ಮಾಡ್ತದೆ, ತುಂಬ ಎಚ್ಚರಿಕೆಯಿಂದ ಈ ಸಮಾಜವನ್ನು ನೋಡಿಕೊಂಡು ಎಲ್ಲಿ ಯಾವ ಬದಲಾವಣೆಗಳಾಗಬೇಕು ಎನ್ನುವಂಥದ್ದು ನೋಡ್ತದೆ. ಈ ಎಲ್ಲ ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಇಡೀ ಸಮಾಜದ ಕಲ್ಯಾಣದ ಕಾರ್ಯಗಳನ್ನು ಮಾಡುತ್ತಾ ಸಾಗುವಂಥದ್ದು ಈ ನಾಗ ನಾಗರಿಕರನ್ನು ಕಾಪಾಡುವಂಥದ್ದು, ನಾಗರಿಕರನ್ನು ಎಚ್ಚರಿಸುತ್ತಾ ಇರುವಂಥದ್ದು ಯು ಸಿ ಎಲ್ ಮತ್ತು ಯು ಡಿ ಆರ್ಗಳು. P U C L, P U D R ಅಂದರೆ ಪ್ರಜಾಪ್ರಭುತ್ವದ ಪ್ರಜಾಪ್ರಭುತ್ವ ಮಾನವ ಹಕ್ಕುಗಳ ಒಂದು ಸಾರ್ವತ್ರಿಕ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ ಅಂತ ಹೇಳ್ಬೋದು, ಅಥವಾ ನಾಗರಿಕರ ಹಕ್ಕು, ಇದೆಲ್ಲ ಕೂಡ ನಾಗರಿಕರ ಹಕ್ಕು ಅಂದರೆ ಪ್ರಜಾಪ್ರಭುತ್ವವನ್ನು ಎಚ್ಚರದಿಂದ ನೋಡಿಕೊಳ್ಳುವ, ಕಾಯ್ದುಕೊಳ್ಳುವಂಥ ಒಂದು ಸಂಘಟನೆ ಎಂದು ಚಿತ್ರಿಸಲಾಗಿದೆ. ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳ್ಬೋದು ಅವರು. ಒಂದು ಪಿ ಯು ಸಿ ಎಲ್ ಬಗ್ಗೆ ತಿಳಿಸಿ, ಪಿ ಯು ಡಿ ಆರ್ ಬಗ್ಗೆ ತಿಳಿಸಿ, ಯು ಡಿ ಆರ್ನ ಬಗ್ಗೆ ತಿಳಿಸಿ, ಅಂದರೆ ಮಾನವನ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯನ್ನು ತಿಳಿಸಿ, ಅಥವಾ ಮಾನವನ ಹಕ್ಕುಗಳ ಬಗ್ಗೆ ತಿಳಿಸಿ, ನಾಗರಿಕರ ಹಕ್ಕುಗಳ ಬಗ್ಗೆ ತಿಳಿಸಿ, ಅಥವಾ ಪ್ರಜಾಪ್ರಭುತ್ವದ ಹಕ್ಕುನ ಬಗ್ಗೆ ತಿಳಿಸಿ. ಈ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಅವರು ಪ್ರಶ್ನೆಗಳನ್ನು ಕೇಳ್ಬೋದು. ಇದು ಒಟ್ಟಿನಲ್ಲಿ ಎರಡು ಒಂದು ಸಂಘಟನೆ, ಇದೊಂದು ಇದೆರಡೂ ಕೂಡ ಒಂದೇ ರೀತಿಯ ಸಂಘಟನೆಯಾಗಿರುವಂಥದ್ದು. ಇದು ಒಂದು ಸಂಘಟನೆ. ಇದು ಯಾಕಿರುವಂಥದ್ದು ಅಂದರೆ ಪ್ರಜಾಪ್ರಭುತ್ವವನ್ನು ಎಚ್ಚರದಿಂದ ನೋಡಿಕೊಳ್ಳಲು, ಪ್ರಜಾಪ್ರಭುತ್ವವನ್ನು ಎಚ್ಚರದಿಂದ ನೋಡಿಕೊಳ್ಳುವ, ಕಾಯ್ದುಕೊಳ್ಳುವಂತಹ ಸಂಘಟನೆ ಇದೆಯಲ್ಲ, ಅದನ್ನು ಅದು ತಿಳಿಸಲಾಗಿದೆ. ಸಾಮಾನ್ಯ ನಾಗರಿಕರ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರುವ ವಿಚಾರದಲ್ಲಿ ವ್ಯಕ್ತಿಗತವಾದ ಹಕ್ಕು, ಗುಂಪಿನ ಹಕ್ಕು ಇವುಗಳಿಗೆ ಧಕ್ಕೆ ಬಂದಾಗ ಸಹ ಈ ಪಿ ಯು ಸಿ ಎಲ್ ಮತ್ತು ಪಿ ಯು ಡಿ ಆರ್ ವಿಷಯವನ್ನು ಸಂಪೂರ್ಣ ಗ್ರಹಿಸಿ ಕಾರ್ಯೋನ್ಮುಖವಾಗ್ತದೆ. ಯು ಡಿ ಆರ್ ಮತ್ತು ಯು ಸಿ ಎಲ್ ಅದೆರಡೂ ಕೂಡ ಕಾರ್ಯೋನ್ಮುಖವಾಗುವಂಥದ್ದು. ರಾಜಕೀಯ ಪಕ್ಷವು ಗುಂಪು ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳದಂತೆ ಕಾರ್ಯನಿರ್ವಹಿಸುವ ಈ ಸಂಘಟನೆಗಳು ರಾಜಕೀಯೇತರ ಕಾರ್ಯಗಳಲ್ಲಿ ಮಾತ್ರ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂಥದ್ದು. ರಾಜಕೀಯೇತರ ಕಾರ್ಯಗಳಲ್ಲಿ ಅವರನ್ನು ತೊಡಗಿಸಿಕೊಳ್ಳುತ್ತಾರೆ. ಒಟ್ಟಿನಲ್ಲಿ ಪ್ರಜಾಪ್ರಭುತ್ವವನ್ನು ಎಚ್ಚರದಿಂದ ನೋಡಿಕೊಳ್ಳುವಂತಹ ಒಂದು, ಕಾಯ್ದುಕೊಳ್ಳುವಂತಹ ಒಂದು ಸಂಘಟನೆ ಯು ಸಿ ಎಲ್ ಇರ್ಬೋದು, U D R ಇರ್ಬೋದು, ಇದೆರಡೂ ಕೂಡ ಒಂದು ಸಂಘಟನೆಯಾಗಿರುವಂಥದ್ದು. ಎರಡೂ ಕೂಡ ಎರಡು ಸಂಘಟನೆಯು ಕೂಡ ಒಂದೇ ಅರ್ಥವನ್ನು ತಿಳಿಸುವಂಥದ್ದು ಅಥವಾ ಒಂದೇ ರೀತಿಯ ಕೆಲಸಗಳನ್ನು ಮಾಡುವಂಥದ್ದನ್ನು ಕಾಣ್ಬೋದು. ಈಗ ಯಾವುದೇ ಒಂದು ಚಟುವಟಿಕೆಯನ್ನು ಹಮ್ಮಿಕೊಳ್ಳುವ ಮೊದಲು ಘಟನೆಯು ಯಾವ ರೀತಿಯ ಚಟುವಟಿಕೆಯಿಂದ ಪ್ರಜಾಪ್ರಭುತ್ವದ ನಾಗರಿಕರ ಹಕ್ಕಿಗೆ ಬಂದಿರುವ ಧಕ್ಕೆಯನ್ನು ಸರಿಪಡಿಸಿಕೊಳ್ಳಬಹುದೆಂದು ತಿಳಿದುಕೊಂಡು ನಂತರ ಅದರ ಅವಶ್ಯಕತೆ ಬಿದ್ದರೆ ದೊಡ್ಡ ಪ್ರಮಾಣದ ಹೋರಾಟಕ್ಕೆ ಸಜ್ಜಾಗುವ ಇವರು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಸಂಘಟಿತರಾಗಿ ಚಳವಳಿ ಹೋರಾಟವನ್ನು ನಡೆಸ್ತಾರೆ. ಏನಾದರೂ ಒಂದು ತೊಂದರೆ ಬಂತು, ಏನಾದರೂ ಒಂದು ಕಷ್ಟ ಬಂತು ಅಂತ ಹೇಳಿದರೆ ಅವ ತಕ್ಷಣ ಹೋರಾಟಕ್ಕೆ ಸಜ್ಜಾಗ್ತಾರೆ. ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಗುಂಪುಗಳೊಂದಿಗೆ ಹಾಗೂ ಸಮಹಿತಾಸಕ್ತಿ ಗುಂಪುಗಳೊಂದಿಗೆ ಒಡಂಬಡಿಕೆ ಇರುವ ಈ ಸಂಘಟನೆ ಅವಶ್ಯಕತೆ ಇದ್ದಲ್ಲಿ ಎಲ್ಲರನ್ನು ಕೂಡ ಹೋರಾಟಕ್ಕೆ ಅಣಿಗೊಳಿಸುತ್ತಾರೆ. ಪಿ ಯು ಸಿ ಎಲ್ ಈ ರೀತಿ ಸಂಘಟನೆಯಲ್ಲಿ ಪಿ ಯು ಡಿ ಆರ್ಗಿಂತಲೂ ಕೂಡ ಬಲಿಷ್ಠವಾಗಿರುವಂಥದ್ದು. ಇದರಲ್ಲಿ U C R U C L ಮತ್ತು ಯು ಡಿ ಆರ್ ಇರುವಂಥದ್ದು, ಯು ಡಿ ಆರ್ಗಿಂತಲೂ ಬಲಿಷ್ಠವಾಗಿರುವಂಥದ್ದು ಯು ಸಿ ಎಲ್ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಈ ರೀತಿಯ ಒಂದು ಸಂಘಟಿತ ಸ್ವಯಂ ಕಾರ್ಯ ಪ್ರವೃತ್ತರಾಗುವ ಈ ಸಂಘಟನೆಗಳು ಸಾಧಾರಣವಾಗಿ ಅಭಿವೃದ್ಧಿಪರ ರಾಷ್ಟ್ರಗಳಲ್ಲಿ ಎಚ್ಚರಿಕೆಯಿಂದ ಕಾರ್ಯವನ್ನು ನಿರ್ವಹಿಸ್ತದೆ. ಈಗ ಬೇರೆ ಬೇರೆ ಈಗ ಶ್ರೀಮಂತ ಹಾಗೂ ಜಮೀನ್ದಾರದ ಹೊಡೆತನಕ್ಕೆ ಸಿಕ್ಕಿ ನರಳುವ ಜನರ ಬಳಿಗೆ, ಅದರಲ್ಲೂ ಸ್ತ್ರೀಯರಿರ್ಬೋದು, ಮಕ್ಕಳು, ಅಲ್ಪಸಂಖ್ಯಾತರು, ಕೈದಿಗಳು, ಹಕ್ಕು ಹಾಗೂ ಸ್ವಾತಂತ್ರ್ಯಕ್ಕಾಗಿ ಹೋರಾಡುವಂತಹ ಇವರು ಜಾತಿ ಧರ್ಮದ ಹೆಸರಿನಲ್ಲಿ ಆಗುವ ಅನ್ಯಾಯಗಳ ವಿರುದ್ಧ ಕೂಡ ಹೋರಾಡ್ತಾರೆ. ಯಾರು? ಯು ಸಿ ಎಲ್ ಮತ್ತು ಯು ಡಿ ಆರ್ ಸಂಘಟನೆ. ಅಂತೆಯೇ ದೊಡ್ಡ ಸಮಸ್ಯೆಗಳಾದಂತಹ ಪತ್ರಿಕಾ ಸ್ವಾತಂತ್ರ್ಯ, ಸಂವಹನ ಮಾಧ್ಯಮಗಳ ಸ್ವಾತಂತ್ರ್ಯ, ನ್ಯಾಯಾಂಗದ ಸ್ವಾತಂತ್ರ್ಯ ಇವುಗಳಿಗಾಗಿಯೇ ಹೋರಾಟದಲ್ಲಿ ಇವರು ತೊಡಗಿಸಿಕೊಳ್ಳುತ್ತಾರೆ. ಇವರು ಮಾನವ ಹಕ್ಕು ಮತ್ತು ನಾಗರಿಕರ ಸ್ವಾತಂತ್ರ್ಯದ ನಡುವೆ ಹೆಚ್ಚಿನ ವ್ಯತ್ಯಾಸ ಗುರುತಿಸುವುದಿಲ್ಲ. ಮಾನವ ಹಕ್ಕು ಮತ್ತು ಸ್ವಾತಂತ್ರ್ಯ, ನಾಗರಿಕರ ಸ್ವಾತಂತ್ರ್ಯ, ಈ ಇವರ ಹೋರಾಟ ಕೇವಲ ಹಕ್ಕು ಸ್ವಾತಂತ್ರ್ಯದ ಚರ್ಚೆಗಳಿಗೆ ಮಾತ್ರ ಮೀಸಲಾಗಿರುವುದಿಲ್ಲವೆಂದು ತಿಳಿಯಬಹುದು. ಈ ನಿಟ್ಟಿನಲ್ಲಿ ಕೆಲವೊಂದು ಹೋರಾಟಗಳ ಮಾದರಿಗಳನ್ನು ಅವರು ಹೇಳಿದ್ದಾರೆ. ಆ ರಕ್ಷಕರಿಗೆ ಸಂಬಂಧಿಸಿದಂತೆ ಗುಂಡು ಹಾರಿಸಿದಾಗ, ಹಿಂಸೆ ಮಾಡಿದಾಗ, ಜೈಲಿನಲ್ಲಿ ಅಥವಾ ಠಾಣೆಯಲ್ಲಿ ಸತ್ತಾಗ, ಗುಂಡಿಟ್ಟು ಕೊಂದಾಗ, ಪ್ರಜಾಪ್ರಭುತ್ವ ಹೋರಾಟ ನಡೆದಾಗ, ಹಿತಾಸಕ್ತಿ ಗುಂಪುಗಳೊಂದಿಗೆ ಆ ರಕ್ಷಕರು ಸೇರಿದಾಗ, ಜಾತಿ ಕೋಮು ಗಲಭೆಗಳಾದಾಗ, I P C, C R P C ಇವುಗಳ ದುರ್ಬಳಕೆ ಆದಾಗ, ಜೈಲು ಹಾಗೂ ಠಾಣೆಯಲ್ಲಿ ಸತ್ತಾಗ ಹಾಕಿಕೊಟ್ಟ ನೀತಿ ಸಂಹಿತೆಯಂತೆ ಇವರು ಕಾರ್ಯಾಚರಣೆ ಮಾಡಿದ್ದಾರೆಯೇ ಇಲ್ಲವೆಂಬುದನ್ನು ಎನ್ ಎಚ್ ಆರ್ ಸಿ ಹಾಗೂ ಉಚ್ಚ ನ್ಯಾಯಾಲಯಕ್ಕೆ ಮಾಹಿತಿ ಒದಗಿಸುವ ಕೆಲಸ. ಇನ್ನು ರಾಜಕೀಯ ಕೈದಿಗಳ ವಿಚಾರದಲ್ಲಿ ಕಾನೂನಾತ್ಮಕವಾಗಿ ಅವರನ್ನು ಠಾಣೆಗೆ ಒಯ್ಯದೆ ಮಾನವ ಹಕ್ಕುಗಳ ಉಲ್ಲಂಘನೆಯಲ್ಲಿ ಯಾದಲ್ಲಿ ತೀರ್ಮಾನವಾಗದೇ ಉಳಿದ ಕೇಸುಗಳಲ್ಲಿ ಅದನ್ನು ಮಾಡಲಾಗುವಂಥದ್ದು. ಅದು ಮಾನವ ಹಕ್ಕುಗಳ ಒಂದು ಸಾರ್ವತ್ರಿಕ ಘೋಷಣೆಗಳಲ್ಲಿ ಬರುವಂಥದ್ದು. ಅದರಲ್ಲಿ ಯಾವುದೆಲ್ಲ ವಿಚಾರಗಳು ಬರ್ತದೆ ಎನ್ನುವಂಥದ್ದನ್ನು ಸಾರಾಂಶವನ್ನು ಕೊಟ್ಟಿದ್ದಾರೆ, ನಾನು ಹೇಳ್ತಾ ಹೋಗ್ತೇನೆ. ಆ ಪಾಯಿಂಟ್ಸ್ಗಳು ನಿಮಗೆ ಗೊತ್ತಿರಬೇಕು. ನಾಗರಿಕರ ಹಕ್ಕುಗಳು ಹಾಗೂ ಭಾರತಾದ್ಯಂತ ಪ್ರಜಾಪ್ರಭುತ್ವದ ಜೀವನ ಶೈಲಿಯನ್ನು ಪ್ರಚೋದಿಸುವುದು ಹಾಗೂ ಶಾಂತಿಯ ಮಾರ್ಗದಲ್ಲಿ ಅದನ್ನು ಅನುಸರಿಸುವುದು. ಎರಡು, ವ್ಯಕ್ತಿಯ ಘನತೆಯನ್ನು ಕಾಪಾಡುವುದು. ಮೂರು, ಕಾನೂನುಗಳ ಆಚರಣೆಯನ್ನು ಸದಾ ಗಮನಿಸುವುದು. ನಾಲ್ಕು, ಒತ್ತಾಯಪೂರ್ವ ಹಾಗೂ ದಬ್ಬಾಳಿಕಾ ಕಾನೂನುಗಳನ್ನು ಆಚರಣೆಗೆ ಬರದಂತೆ ತಡೆಯುವುದು. ಸಾರ್ವಜನಿಕರು ವಿರೋಧಿಸಿದ ವಿರೋಧಿಸುವಂತಹ ಅಂಶಗಳನ್ನು ಪ್ರಜಾಪ್ರಭುತ್ವದ ತತ್ವದ ಅಡಿಯಲ್ಲಿ ಗೌರವದಿಂದ ಕಾಣುವುದು. ಆರು, ಸಂವಹನ ಹಾಗೂ ಪತ್ರಿಕಾ ಮಾಧ್ಯಮಗಳ ಸ್ವಾತಂತ್ರ್ಯ ಕಾಪಾಡುವುದು. ಏಳು, ನ್ಯಾಯಾಂಗದ ಸ್ವಾತಂತ್ರ್ಯ ಹಾಗೂ ಎಲ್ಲರಿಗೂ ಒಂದೇ ಕಾನೂನು ಎಂಬ ನೀತಿಯ ಪೂರ್ಣ ಅನುಸರಣೆ ಮಾಡುವುದು. ಎಂಟು, ಕಾನೂನಿನ ಸಹಾಯವನ್ನು ಬಡವರಿಗೆ ನೀಡುವುದು. ಒಂಬತ್ತು, ಸ್ವತಂತ್ರ ನಾಗರಿಕ ಹಕ್ಕಿಗಾಗಿ ಕಾನೂನಾತ್ಮಕ ಸಹಾಯ ಒದಗಿಸುವುದು. ಹತ್ತು, ನ್ಯಾಯಾಂಗದ ಸುಧಾರಣೆಗೆ ಪ್ರಯತ್ನಿಸುವುದು. ಖರ್ಚಿನ ಬಾಬ್ತು ಕಡಿಮೆಗೊಳಿಸಿ ತೀವ್ರಗತಿಯಲ್ಲಿ ನ್ಯಾಯ ನೀಡಿ ಅಸಮಾನತೆ ತೊಡೆದು ಹಾಕುವುದು. ಹನ್ನೊಂದು, ಜೈಲುಗಳ ಸುಧಾರಣೆ ತರುವುದು. ಹನ್ನೆರಡು, ಪೊಲೀಸರ ಮೂರನೇ ದರ್ಜೆ ಶಿಕ್ಷೆಯನ್ನು ವಿರೋಧಿಸುವುದು. ಹದಿಮೂರು, ಯಾವುದೇ ಕಾರಣಕ್ಕಾಗಿ ಭೇದ ಭಾವನೆಯನ್ನು ಮಾಡುವುದನ್ನು ವಿರೋಧಿಸುವುದು. ಹದಿನಾಲ್ಕು, ಜಾತಿ ಪದ್ಧತಿ ಅಸ್ಪೃಶ್ಯತೆಯನ್ನು ತೊಡೆದು ಹಾಕುವುದು. ಹದಿನೈದು, ಮಕ್ಕಳು, ಸ್ತ್ರೀಯರು ಹಾಗೂ ದುರ್ಬಲ ವರ್ಗಗಳನ್ನು ರಕ್ಷಣೆ ಮಾಡುವುದು. ಈ ಎಲ್ಲ ಗುರಿಗಳನ್ನು ಸಾಧಿಸಲು ಯಾವುದೇ ಎಲ್ಲ ನ್ಯಾಯ ನ್ಯಾಯ ಮಾರ್ಗದಲ್ಲಿ ಹೋರಾಟ ಮಾಡುವುದು. ಒಟ್ಟಿನಲ್ಲಿ ಎರಡೂ ಸಂಘಟನೆಗಳು ಕೂಡ ಪ್ರಜಾಪ್ರಭುತ್ವದ ಜನರನ್ನು ರಕ್ಷ ಪ್ರಜಾಪ್ರಭುತ್ವವನ್ನು ರಕ್ಷಿಸುವಂಥದ್ದು, ಪ್ರಜಾಪ್ರಭುತ್ವದ ಎರಡು ಕಣ್ಣುಗಳಿದ್ದಂತೆ ಎಂದು ವಿವರಿಸುತ್ತಾರೆ. ಒಟ್ಟಿನಲ್ಲಿ ಮಾನವನ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಗಳಲ್ಲಿ ನಾವು ಎಲ್ಲ ವಿಚಾರಗಳನ್ನು ಬರಿಬೇಕಾಗ್ತದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.